ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕರಾದ ಮಂಜುನಾಥ್ ಅವರು, ಕರುನಾಡು ಸೇನೆ ರಾಮನಗರ ಅಧ್ಯಕ್ಷರಾದ ಗಂಗಾಧರ್ ವಿಎನ್ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್ ಐಜೂರು ಅವರು ಸಹಕಾರ ಸಂಘಗಳ ನಿಬಂಧಕರು ಮಲ್ಲೇಶ್ವರಂನಲ್ಲಿ ಅವಿಶ್ವಾಸ ನಿರ್ಣಯ ಕುರಿತು ಮನವಿ ಪತ್ರ ಸಲ್ಲಿಸಿದರು.
ಸಹಕಾರ ಇಲಾಖೆ ಇಲ್ಲಿ ಸಮಸ್ಯೆಗಳು ಯಥೇಚ್ಛವಾಗಿ ಕಾಡ್ತಾ ಇದೆ ಅಂದ್ಬಿಟ್ಟು ನಿಮಗೂ ಸಹ ಮೆಮೊರಂಡಮ್, ಅದಕ್ಕೆ ಯಾವುದೇ ಇಲಾಖೆ ಸ್ಪಂದಿಸ್ತಾ ಇಲ್ಲ. ಸಹಕಾರ ಇಲಾಖೆನೇ ಹಿಂಗಾಗ್ಬಿಟ್ಟಿದ್ಯಾ?
ಹೌದು, ಖಂಡಿತ ಸಹಕಾರ ಸಂಘದ ಇಲಾಖೆ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದಾವೆ.
ಕ್ಯಾಮ್ರಾ
ಆದರೂ ಕೂಡ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಸಾರ್ವಜನಿಕರು ಪ್ರತಿದಿನ ಈ ಸಹಕಾರ ಕೇಂದ್ರಕ್ಕೆ ಬಂದು ಬಂದು ಅವ್ರ ಚಪ್ಪಲಿ ಸವಿತದೆ ಹೊರತು ಅವ್ರ ಸಮಸ್ಯೆ ಬಗೆಹರಿತಾ ಇಲ್ಲ. ಈ ಒಂದು ವಿಚಾರವಾಗಿ ನಮ್ಮ ತಾವರೆಕೆರೆ ಹೋಬಳಿಯ ಬಸವನಪಾಳ್ಯ ಹಾಲು ಸಹಕಾರ ಸಂಘದ ಈಗಿರ್ತಕ್ಕಂಥ ಹಾಲಿ ಅಧ್ಯಕ್ಷರು ಏನಾದ್ರು ಲೂಟಿ ಮಾಡಿರ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ಕಣ್ಮುಂದೆ ಇರ್ತಕ್ಕಂಥ ಸತ್ಯ. ಈ ಒಂದು ವಿಚಾರವಾಗಿ ನಮ್ಮ ಬಸವನಪಾಳ್ಯದ ಹಾಲು ಉತ್ಪಾದಕರ ಸಂಘದ ಎಲ್ಲ ಸದಸ್ಯರು ಅಧ್ಯಕ್ಷ ವಿರುದ್ಧ ಅವಿಶ್ವಾಸವನ್ನ ಮಂಡಿಸಿದ್ದು. ಆದರೂ ಕೂಡ ಅವ್ರನ್ನ ಈ ಒಂದು ಅವಿಶ್ವಾಸ ಮಂಡನೆ ಮಾಡಿದ್ದು ಕೂಡ ಅವ್ರನ್ನ ಇಳಿಸುವಂಥ ಕೆಲಸ ಮಾಡಿಲ್ಲ. ಬೇರೆ ಅಧ್ಯಕ್ಷನ ನೇಮಕ ಮಾಡಿರ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಈ ಒಂದು ಸಂಘದ ವಿಚಾರವಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಆದರೂ ಕೂಡ ನಮ್ಗೆ ನ್ಯಾಯ ಸಿಗ್ತದಿಲ್ಲ ಒಂದು ಭರವಸೆ ನಮ್ಗೆ ಕಾಣ್ತಾ ಇಲ್ಲ. ಅಧಿಕಾರಿ ಎಲ್ಲ ಹೊರಗಡೆ ಹೋಗಿದ್ದಾರೆ, ಬ ಕಾಯಿರಿ ಅಂತ ಹೇಳಿದ್ದಾರೆ. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಕೂಡಲೇ ಅಧಿಕಾರಿ ಬಂದ ತಕ್ಷಣ ಅವ್ರನ್ನ ಪ್ರಶ್ನೆ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಇದಕ್ಕಿಂತ ಮುಂಚೆ ಭೇಟಿ ಆಗಿರ್ಲಿಲ್ವಾ ನಿರ್ದೇಶಕರನ್ನ?
ಈಗಾಗಲೇ ನಾವು ಎರಡು ಮೂರು ಬಾರಿ ಭೇಟಿಯಾಗಿದ್ದೀವಿ. ಆದರೂ ಆ ರೀತಿ ಉತ್ತರ ಕೊಡ್ತಾ ಇದ್ರು. ನಾಲ್ಕು ತಿಂಗಳಿಂದ ರಜಾ ಹಾಕಿದ್ದಾರಂತೆ. ಅಂದ ಏನು ಅವ್ರಿಗೆ ಗನಂದಾರಿ ಕೆಲಸ ಇದ್ದೋ ನಮ್ಗೆ ಗೊತ್ತಿಲ್ಲ, ಅಂತ ಕಾಯಿಲೆ ಏನು ಬಂದಿದೆ ನಮ್ಗೆ ಗೊತ್ತಿಲ್ಲ. ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯ ಸಿಕ್ಕುವರೆಗೂ ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತೀವಿ.
ಸಹಕಾರ ಇಲಾಖೆಯಲ್ಲಿ ಜ್ವಲಂತ ಸಮಸ್ಯೆಗಳು ತಾಂಡವಾಡ್ತಾ ಇದೆ. ಇವತ್ತು ವಿರುದ್ಧ ನೀವು ಹಾಲು ಉತ್ಪಾದಕ ಸಂಘ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸುಮಾರು ಎರಡು ಮೂರು ವರ್ಷಗಳು ಕಳೆದಿದೆ. ಇವತ್ತು ಆ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಜವಾಬ್ದಾರಿ ವರ್ತಿಸ್ತಾ ಇದ್ದಾರೆ. ಇವತ್ತು ಏನು ಸಮಸ್ಯೆ ಆಗ್ತಾ ಇದೆ?
ಏನಿಲ್ಲ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ಬಸವನಪಾಳ್ಯ ಹಾಲು ಉತ್ಪಾದಕ ಸಂಘದ ಹಾಲಿ ನಿರ್ದೇಶಕರು ನಾವು ಹಾಲಿ ನಿರ್ದೇಶಕರಾಗಿದ್ದೀವಿ. ಆ ಹಿಂದೆಗಡೆ ಬಸವನಪಾಳ್ಯ ಸೊಸೈಟಿನ ಓಪನ್ ಮಾಡಿದವರು ಸಂಸ್ಥಾಪಕರು ನಾವೇ ಆಗಿದ್ದು. ಹಾಗಾಗಿ ಐದು ವರ್ಷ ಆಡಳಿತ ಮಂಡಳಿಯನ್ನು ಮಾಡಿ ನಾವು ಐದು ವರ್ಷದಲ್ಲಿ ನಾವು ಮೂರುವರೆ ಲಕ್ಷ ದುಡ್ಡನ್ನು ಉಳಿತಾಯ ಮಾಡಿದ್ವು ನಾವು. ತದನಂತರ ಮತ್ತೆ ಚುನಾವಣೆ ಆದಾಗ ಪರಮಶಿವಯ್ಯ ಅನ್ನೋರು ಅಧ್ಯಕ್ಷರಾಗಿ ಆಯ್ಕೆ ಆದರು. ಅಂಥ ಸಂದರ್ಭದಲ್ಲಿ ಮೂರುವರೆ ಲಕ್ಷ ನಾನು ಉಳಿಸಿದ ದುಡ್ಡನ್ನು ಸಂಪೂರ್ಣ ಹಾಳು ಮಾಡಿ ನುಂಗಿ ನೀರು ಕುಡಿದು ಮೂವತ್ತು ಸಾವಿರ ಉಳಿಸಿದ್ರು. ಆಮೇಲೆ ಅದನ್ನು ಮನಗೊಂಡು ನಾವು ಬೇರೆ ಸೆಕ್ರೆಟರಿನ ಚೇಂಜ್ ಮಾಡಲಾಗಿ ಮೂವತ್ತು ಮತ್ತು ಮೂವತ್ತು ಸಾವಿರದಿಂದ ಈಗ ಎರಡು ಲಕ್ಷ ತನಕ ಉಳಿತಾಯ ಮಾಡಿದ್ವು ಅಮೌಂಟನ್ನು. ಹಾಗಾಗಿ ಈ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತ ನಾವು ಈ ಹಿಂದೆಗಡೆನೇ ನಾವು ಸಂಘ ಸಂಘದ ಡೈರೆಕ್ಟರ್ಗಳೆಲ್ಲ ಸೇರಿ ಅವಿಶ್ವಾಸ ನಿರ್ಣಯಕ್ಕೆ ನಾವು ಮನವಿ ಮಾಡಿದ್ದು. ಅವಿಶ್ವಾಸ ನಿರ್ಣಯಕ್ಕೆ ಮಾಡಿ ಮ- ಮನವಿ ಮಾಡಿದಾಗ ಎ ಆರ್ ಆಫೀಸಿಂದ ಮುರಳೀಧರ್ ಅನ್ನೋರ್ನ ಚುನಾವಣಾಧಿಕಾರಿಯನ್ನಾಗಿ ನೇಮಕ ಮಾಡಿದ್ದಾರೆ. ಯಾವಾಗ? ಇಪ್ಪತ್ತ ಎರಡು ಹನ್ನೊಂದು ಇಪ್ಪತ್ನಾಲ್ಕರಲ್ಲಿ ನೇಮಕ ಮಾಡಿ ಇಪ್ಪತ್ತ್ಮೂರು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಅವಿಶ್ವಾಸ ಮನ್ನಣೆ ಮಾಡಬೇಕು ಅಂದ್ಬಿಟ್ಟು ನಮಗೆ ಎ ಆರ್ ಆಫೀಸಿಂದ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಥರ ಲೆಟ್ರ್ ಕೊಟ್ಟರು ಕೂಡ ಎಷ್ಟು ತಿಂಗಳಾಯಿತು? ಸುಮಾರು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಾದರೂ ಕೂಡ ಯಾವುದೇ ರೀತಿಯ ಅವಿಶ್ವಾಸ ನಿರ್ಣಯ ಮಾಡ ಮಂಡನೆ ಮಾಡೋಕ್ಕೆ ಅಧಿಕಾರಿ ಯಾವತ್ತೂ ತಪ್ಪಿಸ್ಕೊಂಡಿದ್ದಾರೆ. ಕೇಳಿದ್ರೆ ನಮ್ಗೆ ಹುಷಾರಿಲ್ಲ ಅಂದರು. ಆಮೇಲೆ ತದನಂತರ ಈ ಅಧಿಕಾರಿಗಳು ಇದೇ ಬಾಳಿ ಊರ್ದು ಅಂದ್ಬಿಟ್ಟು ನಾವು ರಾಜೀನಾಮೆ ಕೊಟ್ಟು, ರಾಜೀನಾಮೆನ ಯಾವುದೋ ಒಂದು ರಾಜಕೀಯ ಒತ್ತಡವಾಗಿ ನಾವು ವಾಪಸ್ ತಗೊಂಡು ಮತ್ತೆ ಅಧಿಕಾರಿಗಳು ನಾವು ನಿ- ಅವಿಶ್ವಾಸ ನಿರ್ಣಯ ಮನ್ನಣೆ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರು. ಅವಾಗ ಬಂದಾಗ ಈ ಮತ್ತೆ ಲೆಟ್ರ್ ಬರ್ಕೊಟ್ರು ನಮ್ಮ ಸೊಸೈಟಿಯಿಂದ, ರಾಜೀನಾಮೆನ ವಾಪಸ್ ಪಡೆದಿದ್ದೇವೆ, ಅವಿಶ್ವಾಸ ನಿರ್ಣಯ ಮೊನ್ನೆ ಮಾಡಿ ಮಾ- ಮಾಡ್ಕೊಡಿ ಅಂತ ಕೇಳಿದ್ರು. ಒಂದನೇ ತಿಂಗಳಲ್ಲಿ ಕೊಟ್ಟಿದ್ದೀವಿ, ಇದು ನಾಲ್ಕನೇ ತಿಂಗಳು ಬರ್ತಾ ಇದೆ, ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಆ ವಿಶ್ವಾಸಕ್ಕೆ
ಸರ್, ಎಷ್ಟು ಸದಸ್ಯರು ರಾಜೀನಾಮೆ ನೀಡಿದ್ರು ಸರ್ ಹಾಲು ಉತ್ಪಾದಕ ಸಂಘ?
ಸರ್, ಹತ್ತು ಜನ ಸದಸ್ಯರ ಪೈಕಿ ಆರು ಜನ ಸ ರಾಜೀನಾ ಆರು ಜನ ಸದಸ್ಯರು ರಾಜೀನಾಮೆ ನೀಡಿದ್ದು. ಇವಾಗ ನಾವು ಮತ್ತೆ ನೋಡ್ರಿ, ಇದು ಕೊಟ್ಟಿದ್ದೇವೆ, ಇನ್ನೂ ಇನ್ನೂ ನಮ್ಗೇನು ಕ್ರಮ ಕೈಗೊಂಡಿಲ್ಲ.
ಇವಾಗ ಇವಾಗ ಸಹಕಾರ ಸಂಘ ಇದರಲ್ಲಿ ಏನು ಪ ಆ, ಅವಿಶ್ವಾಸನ ಮನ್ನಣೆ ಮಾಡ್ಬೇಕು ಸರ್?
ಸರ್, ಇಲ್ಲಿ ಇವರು ಏರ್ ಆಫೀಸಿಂದ ಮುರಳೀಧರ್ ಅನ್ನೋರ್ನ ನೇಮಕ ಮಾಡಿದ್ದಾರೆ. ಮುರಳೀಧರ್ ಅನ್ನೋರು ನಮ್ಗೆ ಯಾವುದೇ ರೀತಿ ಫೋನು ಕೂಡ ಎತ್ತೋದಿಲ್ಲ. ಮತ್ತೆ ಆಫೀಸಿಗೆ ಬಂದು ಆಮೇಲೆ ಏರ್ ಬೇರೆ ಯಾವುದೋ ಒಂದು ಗ್ರಾಮ ಪ್ರಭಾವಿ ರಾಜಕಾರಣಿಗಳ ಕೈವಾಡ ಇರೋದ್ರಿಂದ ಇವರು ನಮ್ಮ ಸೊಸೈಟಿಯಲ್ಲಿ ದುಡ್ಡು ಲೂಟಿ ಮಾಡೋಕ್ಕೆ ಸಹಾಯ ಮಾಡ್ತಾ ಇರೋ ಅಧ್ಯಕ್ಷರುಗಳಿಗೆ.
ಇವತ್ತು ಅಧ್ಯಕ್ಷರು ಆರು ಜನ ರಾಜೀನಾಮೆ ನೀಡಿದ್ರೆ ಅಧ್ಯಕ್ಷರನ್ನ ಹೆಂಗೆ ಇವರು ಪರಿಗಣಿಸಿದ್ದಾರೆ?
ಸರ್, ರಾಜೀನಾಮೆ ನೀಡಿ ವಾಪಸ್ ತಗೊಂಡು ಅವಿಶ್ವಾಸಕ್ಕೂ ಡೇಟ್ ಕೊಟ್ಟಿದ್ದಾರೆ, ಆದರೂ ಕೂಡ ಮಾಡ್ತಾ ಇಲ್ಲ. ಏನಂದ್ರೆ ರಾಜಕೀಯದ ಒತ್ತಡವಾಗಿ ಈಗ ಬೊಮ್ಮೂಲ್ನಲ್ಲಿ ಒಬ್ಬರು ಕೃಷ್ಣಪ್ಪ ಅನ್ನೋರು ಎಲೆಕ್ಷನ್ ನಿಂತ್ಕೊಂತ ಇದ್ದಾರೆ. ಆ ಉದ್ದೇಶಕ್ಕೆ ಅವ್ರ ಕಡೆಯವರು ಪಾರ್ಟಿ ಇವರು. ಹಾಗಾಗಿ ಇವರು ಅವ್ರನ್ನ ರಾಜೀನಾಮೆ ಎಲೆಕ್ಷನ್ ಮುಗಿಯೋ ಗಂಟೆ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಸರ್ಕಾರ ಒತ್ತಡ ಒತ್ತಡ ಹೇಳಿದ್ದಾರೆ.
ಸರ್, ಇವತ್ತು
ಅದಕ್ಕೆ ಸಿಗ್ಲಿಲ್ಲ ಅಂದ್ರೆ ಎಷ್ಟೊತ್ತಾದ್ರು ಕಾಯ್ತೀವಿ ನಾವು. ನಾಳೆಯಿಂದ ಧರಣಿ ಮಾಡ್ತೀವಿ ಸರ್.